ಹತ್ತನೇ ತರಗತಿ ಪ್ರಥಮ ಭಾಷೆ kannada. ಹತ್ತನೇ ತರಗತಿಯ ಪದ್ಯಗಳ ಸಾರಾಂಶ. ಪದ್ಯ ಒಂದು, ಸಂಕಲ್ಪಗೀತೆ ಪದ್ಯದ ಯಾವುದೇ ಪದ್ಯ ನೀಡಿದರೂ ಬರೆಯಬಹುದಾದ ಸಾರಾಂಶ. ಈ ಪದ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಸಂಕಲ್ಪಗೀತೆ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸುತ್ತಲೂ ಹಬ್ಬಿರುವ ದ್ವೇಷದ ಕತ್ತಲೆಯನ್ನು ತೊಲಗಿಸಲು ಪ್ರೀತಿಯ ಹಣತೆಯನ್ನು ಹಚ್ಚಬೇಕು. ಬಿರುಗಾಳಿಗೆ ಹೊಯ್ದಾಡುವ ಸಂಸಾರದ ಹಡಗನ್ನು ಎಚ್ಚರದಲ್ಲಿ ನಡೆಸಬೇಕು. ಕಲುಷಿತವಾದ ನದಿಗಳಿಗೆ ಮುಂಗಾರಿನ ಮಳೆಯಂತಾಗಬೇಕು. ಬರಡಾಗಿರುವ ಈ ಕಾಡುಮೇಡುಗಳಿಗೆ ವಸಂತವಾಗಬೇಕು. ಹಾಳಾಗಿರುವ ಪ್ರೀತಿ ನಂಬಿಕೆಗಳನ್ನು ಮತ್ತೆ ಮೇಲೆಬ್ಬಿಸಿ ಜನರಲ್ಲಿ ಹೊಸ ಭರವಸೆಯನ್ನು ಬೆಳೆಸಬೇಕು. ಮನುಷ್ಯರ ನಡುವೆ ಜಾತಿ, ಧರ್ಮ, ಅಸೂಹೆ ಮುಂತಾದ ಅಡ್ಡಗೋಡೆಗಳಿವೆ. ಅವುಗಳನ್ನು ಕೆಡವಿ ಪ್ರೀತಿ ನಂಬಿಕೆಗಳ ಸೇತುವೆಯನ್ನು ಕಟ್ಟಬೇಕು. ಎಲ್ಲ ಧರ್ಮಗಳು ಮೋಕ್ಷವನ್ನು ಪಡೆಯಲು ಇರುವ ದಾರಿಗಳು ಎನ್ನುವುದನ್ನರಿತು ಹೊಸ ಎಚ್ಚರದಲ್ಲಿ ಬದುಕಬೇಕು. ಸಾಧನೆಯ ದಾರಿಯಲ್ಲಿ ಎದುರಾಗಬಹುದಾದ ಭಯ ಸಂಶಯಗಳನ್ನು ಹೋಗಲಾಡಿಸಿ ಸಾಧನೆಯ ನಾಳಿನ ಕನಸನ್ನು ಬಿತ್ತಬೇಕು. ಒಟ್ಟಾರೆ ನಾವು ನಮ್ಮ ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು ಬೆಳೆಸಿಕೊಳ್ಳಬೇಕು ಎಂಬುದು ಈ ಪದ್ಯದ ಸಾರಾಂಶವಾಗಿದೆ. ಪದ್ಯ ಎರಡು, ಹಕ್ಕಿ ಹಾರುತ್ತಿದೆ ನೋಡಿದಿರ. ಈ ಪದ್ಯದ ಯಾವುದೇ ಪದ್ಯ ನೀಡಿದರೂ ಬರೆಯಬಹುದಾದ ಸಾರಾಂಶ. ಸಾರಾಂಶಕ್ಕೆ ನಾಲ್ಕು ಅಂಕಗಳು. ಈ ಪದ್ಯವನ್ನು ದ ರಾ ಬೇಂದ್ರೆಯವರು ಬರೆದಿರುವ ಹಕ್ಕಿ ಹಾರುತ್ತಿದೆ ನೋಡಿದಿರ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಕವಿ ಇಲ್ಲಿ ಕಾಲವನ್ನು ಹಾರುವ ಹಕ್ಕಿಗೆ ಸಮೀಕರಿಸಿ ಹೋಲಿಸಿ ವರ್ಣಿಸಿದ್ದಾರೆ. ಈ ಕಾಲವೆಂಬ ಪಕ್ಷಿಯು ಕಣ್ಣು ಮುಚ್ಚಿ ತೆರೆಯುವುದರೊಳಗಾಗಿ ಗಾವುದ ದೂರ ವೇಗವಾಗಿ ಹಾರುತ್ತಿದೆ. ಕಾಲಪಕ್ಷಿಗೆ ಕಪ್ಪು ಬಿಳಿ ಬಣ್ಣದ ಪುಚ್ಚಗಳು, ಬಿಳಿಯಾದ ಹೊಳೆಯುವ ಬಣ್ಣದ ಗರಿಗಳು, ಕೆಂಪಾದ ಹಳದಿ ಬಣ್ಣದ ರೆಕ್ಕೆಗಳಿವೆ. ಮುಗಿಲಿಗೆ ರೆಕ್ಕೆ ಬಂದಂತೆ ನಕ್ಷತ್ರಗಳನ್ನು ಮಾಲೆಯನ್ನಾಗಿ ಮಾಡಿಕೊಂಡು ಸೂರ್ಯಚಂದ್ರರನ್ನು ಕಣ್ಣುಗಳನ್ನಾಗಿ ಮಾಡಿಕೊಂಡು ಹಾರುತ್ತಿದೆ. ಹಲವಾರು ಸಾಮ್ರಾಜ್ಯಗಳನ್ನು ತೇಲಿಸಿ ಮುಳುಗಿಸಿ ಸಾಮ್ರಾಟರಂತೆ ಮೆರೆದ ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಯುಗಗಳ ಹಣೆಬರಹವನ್ನು ಬದಲಿಸಿ ಬದಲಾವಣೆಯನ್ನು ತಂದು ಜನರಲ್ಲಿ ಉತ್ಸಾಹವನ್ನು ಉಕ್ಕಿಸಿ ಹೊಸಗಾಲದ ಹಸುಮಕ್ಕಳಿಗೆ ಹರಸಿದೆ. ಶುಕ್ರಗ್ರಹದ ಬಗ್ಗೆ ಅಧ್ಯಯನ ಮಾಡಿ ಚಂದ್ರಲೋಕದ ಬಗ್ಗೆ ತಿಳಿದು ಈಗ ಆಡಲು ಹಾರಾಡಲು ಮಂಗಳಲೋಕಕ್ಕೆ ಹಾರುತ್ತಿದೆ. ಹಕ್ಕಿಯು ತನ್ನ ಕೊಕ್ಕನ್ನು ದಿಗ್ಮಂಡಲಗಳ ಆಚೆಗೆ ಚಾಚಿ ಬ್ರಹ್ಮಾಂಡದ ರಹಸ್ಯವನ್ನು ತಿಳಿಯಲು ಹೊರಟಿದೆ. ಪದ್ಯ ಮೂರು, ಕೌರವೇಂದ್ರನ ಕೊಂದೆ ನೀನು. ಈ ಪದ್ಯದ ಯಾವುದೇ ಪದ್ಯ ನೀಡಿದರೂ ಬರೆಯಬಹುದಾದಂತಹ ಸಾರಾಂಶ. ಈ ಪದ್ಯವನ್ನು ಕುಮಾರವ್ಯಾಸನ ಗದುಗಿನ ಭಾರತ ಕೃತಿಯಿಂದಾಯ್ದ ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದ ಆರಿಸಲಾಗಿದೆ. ಕೃಷ್ಣನು ಕರ್ಣನನ್ನು ಪ್ರೀತಿಯಿಂದ ಮೈದುನತನದ ಸರಸವನ್ನಾಡುತ್ತಾ ರಥದಲ್ಲಿ ತನ್ನ ಪಕ್ಕ ಕೂರಿಸಿಕೊಂಡನು. ಕೌರವರು, ಪಾಂಡವರು, ಯಾದವರ ನಡುವೆ ಯಾವುದೇ ಭೇದವಿಲ್ಲ. ಹಾಗೆ ನೋಡಿದರೆ ಈ ಭೂಮಿಯ ಒಡೆಯ ನೀನು.
ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲಿಗೆ ಜನಿಸಿದ ಪುತ್ರ ನೀನು. ನಿನ್ನ ನಂತರ ಉಳಿದ ಪಾಂಡವರು ಜನಿಸಿದರು, ನಿನಗದರ ಅರಿವಿಲ್ಲ. ನಿನಗೆ ಹಸ್ತಿನಾಪುರ ರಾಜ ಪದವಿಯನ್ನು ಕೊಡಿಸುತ್ತೇನೆ. ಆಗ ಪಾಂಡವರು, ಕೌರವರು, ಯಾದವರು ನಿನ್ನ ಸೇವೆಯನ್ನು ಮಾಡುತ್ತಾರೆ. ನೀನು ರಾಜನಾದರೆ ಎಡಗಡೆ ಕೌರವರು, ಬಲಗಡೆ ಪಾಂಡವರು, ಎದುರಿಗೆ ಮಾದ್ರ ಮಾಗಧ ಯಾದವರು ಇರುತ್ತಾರೆ. ಹೀಗೆ ರಾಜ್ಯವಾಳುವುದನ್ನು ಬಿಟ್ಟು ದುರ್ಯೋಧನನನ್ನು ಓಲೈಸುವುದು ನಿನಗೆ ಕಷ್ಟವಲ್ಲವೇ ಎಂದನು. ಆಗ ಕರ್ಣನ ಕೊರಳಿನಲ್ಲಿರುವ ನರಗಳು ಹಿಗ್ಗಿ ಕಣ್ಣೀರು ಉಕ್ಕಿ ಹರಿಯಿತು. ಅಯ್ಯೋ, ದುರ್ಯೋಧನನಿಗೆ ಕೇಡಾಯಿತು ಎಂದುಕೊಂಡನು. ನಿನ್ನ ನಿರ್ಧಾರವೇನು ಕರ್ಣ? ನಾನು ನಿನಗೆ ಕೇಡು ಬಯಸುವವನಲ್ಲ, ಮಾತನಾಡು ಎಂದು ಕೃಷ್ಣನು ಕರ್ಣನನ್ನು ಕೇಳಿದನು. ನಾನು ಸಿರಿಯ ಆಸೆಗೆ ಸೋಲುವವನಲ್ಲ. ಪಾಂಡವರು ಕೌರವರು ಸೇರುವುದು ಇಷ್ಟವಿಲ್ಲ. ಕೃಷ್ಣನು ನನ್ನ ಜನ್ಮ ರಹಸ್ಯ ತಿಳಿಸಿ ನನ್ನನ್ನು ಕೊಂದನು. ನಾಳಿನ ಮಹಾಭಾರತದಲ್ಲಿ ಮೃತ್ಯುದೇವತೆಗೆ ಔತಣಕೂಟವಾಗುವಂತೆ ಯುದ್ಧ ಮಾಡುತ್ತೇನೆ. ಸೂರ್ಯದೇವನಾಣೆ, ನಿನ್ನ ವೀರರೈವರನ್ನು ನೋಯಿಸೆನು. ಪದ್ಯ ನಾಲ್ಕು, ಛಲಮನೆ ಮೆರೆವೆಂ. ಈ ಪದ್ಯದ ಯಾವುದೇ ಪದ್ಯ ನೀಡಿದರೂ ಬರೆಯಬಹುದಾದಂತಹ ಸಾರಾಂಶ. ಈ ಪದ್ಯವನ್ನು ರನ್ನನ ಗದಾಯುದ್ಧ ಕೃತಿಯಿಂದಾಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯದಿಂದ ಆರಿಸಲಾಗಿದೆ. ಭೀಷ್ಮರು ದುರ್ಯೋಧನನಿಗೆ ಪಾಂಡವರು ಈಗಲೂ ನನ್ನ ಮಾತನ್ನು ಕೇಳುತ್ತಾರೆ, ನೀನು ಒಪ್ಪುವುದಾದರೆ ಸಂಧಿಯನ್ನು ಮಾಡಿಸುತ್ತೇನೆ ಎಂದಾಗ ದುರ್ಯೋಧನನು ಅದಕ್ಕೆ ಒಪ್ಪುವುದಿಲ್ಲ. ಆಗ ದುರ್ಯೋಧನನು ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದೆನೇ ಹೊರತು ಸಂಧಿಯನ್ನು ಬಯಸಿ ಬಂದಿಲ್ಲ. ನಾನು ಹೋರಾಡುತ್ತಿರುವುದು ನೆಲಕ್ಕಾಗಿ ಅಲ್ಲ, ಛಲಕ್ಕಾಗಿ. ನನಗೆ ಪಾಂಡವರೊಂದಿಗಿನ ಈ ಭೂಮಿ ಪಾಳುಭೂಮಿಗೆ ಸಮ. ಕರ್ಣನನ್ನು ಕೊಲ್ಲಿಸಿದ ನೆಲದೊಡನೆ ನಾನು ಬಾಳ್ವೆ ಮಾಡುವುದಿಲ್ಲ. ಪ್ರೀತಿಯ ಗೆಳೆಯ ಮತ್ತು ತಮ್ಮನನ್ನು ಕೊಂದ ಅರ್ಜುನ ಭೀಮರು ಇರುವವರೆಗೆ, ಇಲ್ಲ ನನ್ನ ಪ್ರಾಣವಿರುವವರೆಗೆ ನಾನು ಸಂಧಿಗೆ ಒಪ್ಪುವುದಿಲ್ಲ. ಮೊದಲು ಆ ಇಬ್ಬರನ್ನು ಕೊಂದು ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ. ಇಂದಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲ ನಾನು ಉಳಿಯಬೇಕು. ಪಾಂಡವರು ಉಳಿದರೆ ಈ ಭೂಮಿ ಅವರದ್ದಾಗುತ್ತದೆ, ನಾನು ಉಳಿದರೆ ಈ ಭೂಮಿ ನನ್ನದಾಗುತ್ತದೆ ಎನ್ನುತ್ತಾನೆ.